Hi friends, welcome to my YouTube channel. ನೋಡಿ ಫ್ರೆಂಡ್ಸ್, ಇದು ಸಿಂಪಲ್ ಆಗಿರುವಂತಹ ಬೇಬಿ ಕುಚ್ಚು. ಇದ್ರದ್ದು ಹೇಗೆ ಎಷ್ಟು ಎಳೆ ತೊಗೊಂಡಿದ್ದೀನಿ ಅಂತ ಹೇಳ್ತಾ ಹೋಗ್ತೀನಿ. ಇದು ಆಲ್ರೆಡಿ ನಾನು ಅರ್ಧ ಸ್ಯಾರಿ ಕುಚ್ಚನ್ನ ಕಟ್ಬಿಟ್ಟಿದ್ದೀನಿ. ಬೇಬಿ ಕುಚ್ಚಿದು ಸಿಂಪಲ್ಲಾಗಿ ಕಟ್ಟುವಂಥದ್ದು. ಪಿಸ್ತಾ ಗ್ರೀನ್ ಸ್ಯಾರಿ ತೋರಿಸ್ತೀನಿ ನಾನು ನಿಮಗೆ. ಅದಕ್ಕೋಸ್ಕರ ಇದು ಲೈಟಾಗೆ ಕಾಣಿಸ್ತಾ ಇದೆ. ಅದಕ್ಕೆ ನಾನೇನು ಮಾಡಿದ್ದೀನಿ, ಸೀರೆ ಲೈಟ್ ಪಿಸ್ತಾ ಗ್ರೀನ್ ಇರೋದ್ರಿಂದ 5 ಬೇಬಿ ಕುಚ್ಚುಗಳನ್ನ ಸ್ಯಾರಿ ಕಲರ್ ಹಾಕ್ಕೊಂಡಿದ್ದೀನಿ. 3 ಗೋಲ್ಡ್ ಜರಿ ಥ್ರೆಡ್ನ ಹಾಕ್ಕೊಂಡಿದ್ದೀನಿ. ಇಲ್ಲಾಂದರೆ ನೀವು ಮೆರೂನ್ ಕಲರ್ ಬರುತ್ತಲ್ಲ, ಆ ಮೆರೂನ್ ಕಲರ್ ಕೂಡ ನೀವು ಆ್ಯಡ್ ಮಾಡಿಕೊಂಡು ಕಟ್ಬೋದು. ತುಂಬ ಈಸಿಯಾಗಿ ಮನೆಯಲ್ಲಿ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಬೇಬಿ ಕುಚ್ಚನ್ನ ಕಟ್ಬೋದು. ಬೇಬಿ ಕುಚ್ಚು ಫಸ್ಟ್ ಏನು ಮಾಡಬೇಕು, ನಮಗೆ ಎಷ್ಟು ಎಳೆ ಬೇಕು, ಎಷ್ಟು ದಪ್ಪ ಬೇಕು ಅಂತ ನೋಡ್ಕೊಂಬಿಡ್ಬೇಕು. ಆ ನೋಡ್ಕೊಂಡಾದಮೇಲೆ ಎಷ್ಟು ನೀಡಲ್ಗೆ ನಾವು ಥ್ರೆಡ್ನ ಹಾಕ್ಕೋಬೇಕು ಅಂತ ಗೊತ್ತಿರುತ್ತೆ. ಬೇಬಿ ಕುಚ್ಚು ಕಟ್ಟೋರಿಗೆಲ್ಲ ಒಂದು ಸ್ಯಾರಿಗೆ ಇಷ್ಟು ನೀಡಲ್ಗೆ ಇಷ್ಟು ಥ್ರೆಡ್ ಹಾಕ್ಕೊಂಡ್ರೆ ಇಷ್ಟು ಕುಚ್ಚುಗಳು ಬರುತ್ತೆ ಅಂತ ಗೊತ್ತಿರುತ್ತೆ. ಹಾಗೆ ನಾನು 5 ನೀಡಲ್ಗಳಿಗೆ ಐದೈದು ಗೋಲ್ಡನ್ ಮಾತ್ರ 4, ಪಿಸ್ತಾ ಗ್ರೀನ 5 ನೀಡಲ್ಗಳಿಗೆ ಈ ಥರ ಸುತ್ತಕೊಂಡು ಇಟ್ಕೊಂಡಿದ್ದೀನಿ. ನೀವು ಎಕ್ಸ್ಟ್ರಾ ನೀಡಲ್ ಇಲ್ಲ ಅಂತೇಳಿದ್ರೆ ಆವಾಗವಾಗ ಕೂಡ ನೀವು ಸುತ್ಕೋಬೋದು, ತೊಂದರೆ ಇಲ್ಲ. ಇಲ್ಲಾಂದರೆ ಸ್ವಲ್ಪ ಲೆಂತಿಯಾಗಿ ಕೂಡ ನೀವು ಈ ಥರ ನೀಡಲ್ಗೆ ಥ್ರೆಡ್ಸ್ನ ಕುಚ್ಚು ಥ್ರೆಡ್ ಇರುತ್ತಲ್ಲ ಅದನ್ನು ಹಾಕೋಬೇಕು. ಇನ್ನೊಂದು ನೀಡ್ಲಿಗೆ ಜರಿ ಥ್ರೆಡ್ ಇರುತ್ತಲ್ಲ ಅದನ್ನು ನಾನು ಹಾಕ್ಕೊಂಡಿದ್ದೀನಿ. ಇಲ್ಲಾಂದರೆ ಕೆಲವ್ರು ಏನು ಮಾಡ್ತಾರೆ, ಕೈಯಲ್ಲಿ ಅದನ್ನು ಕಟ್ಬಿಟ್ಟು ಗಮ್ ಕೂಡ ಹಾಕ್ತಾರೆ. ನೆಕ್ಸ್ಟ್ ವೀಡಿಯೋದಲ್ಲಿ ಗಮ್ಮನ್ನು ಹೇಗೆ ಹಾಕ್ತಾರೆ ಅಂತ ಅದನ್ನು ನಾನು ತೋರಿಸ್ತೀನಿ. ಅದಕ್ಕಿಂತ ಬೆಟರ್ ಅಂದರೆ ಈ ಥರ ಮಾಡೋದ್ರಿಂದ ಗೋಲ್ಡ್ ಜರಿ ಥ್ರೆಡ್ನ ನಾಟ್ ಹಾಕೋದ್ರಿಂದ ತುಂಬ ಸ್ಟಿಫ್ನೆಸ್ ಬರುತ್ತೆ, ಮತ್ತು ಒಳಗಡೆಯಿಂದ ಕೂಡ ಎಳ್ಕೊಬೋದು. ಇನ್ನೊಂದು ಒಂದು ಹೂ ಕಟ್ಟೋ ಮಾದರಿ ಕಟ್ತಾರೆ ಕೆಲವರು, ಅದನ್ನು ಹೇಗೆ ಕಟ್ತಾರೆ ಅಂತೇಳಿ ಇದರಲ್ಲಿ ಒಂದು ಬೇಬಿ ಕುಚ್ಚು ಕಟ್ಟುವಾಗ ನಾನು ತೋರಿಸ್ತೀನಿ. ನೋಡಿ, 5 + 3, 5 + 3 ಥರ ಇದನ್ನು ಕಟ್ಟಬೇಕು. ಇದು ಪೂರ್ತಿ ಸ್ಯಾರಿ ತೋರಿಸ್ತೀನಿ ನೋಡಿ. ಇವಾಗ ಈ ಥರ ಹಾಕಿ ಇಟ್ಕೋಬೇಕು. ಒಂದೊಂದ್ಸರಿ ಖಾಲಿ ಆದಾಗ ನೆಕ್ಸ್ಟ್ ಇನ್ನೊಂದು ನೀಡಲಲ್ಲಿ ಹಾಕಿರ್ತೀವಲ್ಲ ಅದನ್ನು ತೆಗೆದು ನಾವು ಫಾಸ್ಟಾಗಿ ಬೇಬಿ ಕುಚ್ಚನ್ನ ಕಟ್ಬೋದು ಅಂತೇಳಿ. ತುಂಬ ಈಸಿಯಾಗಿ ಕಟ್ಟುವಂಥದ್ದು, ಯಾರು ಬೇಕಾದರೂ ಬೇಬಿ ಕುಚ್ಚನ್ನ ಕಟ್ಬೋದು, ಈಸಿಯಾಗಿದೆ. ಜರಿ ಥ್ರೆಡ್ಡು ಮತ್ತು ರೇಷ್ಮೆದು ಅಂದರೆ ಕುಚ್ಚುಕಟ್ಟ ಥ್ರೆಡ್ ಇರುತ್ತಲ್ಲ, ಆ ಥ್ರೆಡ್ ಇದ್ದರೆ ಸಾಕು ನಿಮಗೆ. 2 ಅಥವಾ 3 ನೀಡ್ಲಿದ್ದರೆ ಸಾಕು, ಅಥವಾ 2 ನೀಡ್ಲಿದ್ದರೂ ಕೂಡ ನೀವು ಕುಚ್ಚನ್ನ ಕಟ್ಬೋದು, ಈಸಿಯಾಗೆ ಕಟ್ಬೋದು. ಇದ್ರ ಪಕ್ಕದಲ್ಲಿ ಬೀಡ್ಸ್ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ತುಂಬ ಸ್ಟಿಚಿಂಗ್ ವಿಡಿಯೋ ಹಾಕ್ತಾ ಇರ್ತೀನಲ್ವ, ಅದ್ರ ಮಧ್ಯೆ ಕೆಲವೊಂದು ಸರಿ ಕುಚ್ಚನ್ನ ಕಟ್ತಾ ಇರ್ತೀನಿ, ಅದ್ರದ್ದು ಕ್ಲಿಪ್ಪಿಂಗ್ಸು ತೋರಿಸ್ತಾ ಇದ್ದೀನಿ. ಬರೀ ಸ್ಟಿಚಿಂಗ್ ಮಾಡೋದಲ್ಲ, ಕಟ್ಟಿಂಗ್ ಮಾಡೋದಲ್ಲ, ಅದ್ರ ಜೊತೆಗೆ ಬೇಬಿ ಕುಚ್ಚಿನಿಂದನೂ ಕೂಡ ಸಂಪಾದನೆ ಆಗುತ್ತೆ. ಅಂದರೆ ನಾವು ಇದರಿಂದನೂ ಕೂಡ ದುಡ್ಡು ಅರ್ನ್ ಮಾಡ್ಬೋದು ಅಂತೇಳಿ. ನೋಡಿ, ಇದು ಪಿಸ್ತಾ, ಲೈಟ್ ಪಿಸ್ತಾ ಗ್ರೀನು.
ರೆಡ್ ಜರಿ ಬಾರ್ಡ್ರ್ ಬಂದಿದೆ, ಹಾಗಾಗಿ ನಾನು ಗೋಲ್ಡನ್ನ ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಂದರೆ ಮೆರೂನ್ ಕೂಡ ಹಾಕ್ಕೋಬೋದು. ಈಗ ನೋಡಿ, ತುಂಬ ಈಸಿಯಾಗಿ ನಾವು ಫಸ್ಟೇ ಥ್ರೆಡ್ನೆಲ್ಲ ಹಾಕ್ಕೊಂಡು ಇಟ್ಕೊಂಬಿಟ್ರೆ ಕಟ್ಟುವಾಗ ಫಾಸ್ಟಾಗಿ ಆಗುತ್ತೆ. ಈಗ ಹಾಫ್ ಸ್ಯಾರಿ ಆಗಿದೆ, ಅಂದರೆ ಮುಕ್ಕಾಲು ಭಾಗ ಆಗಿದೆ, ಇನ್ನು ಕಾಲು ಭಾಗದಷ್ಟಿದೆ. ಇದು ನೋಡಿ, ಈಗ ಆಲ್ರೆಡಿ ನಿಮ್ಗೆ ಅಲ್ಲಿ ಕಾಣಿಸ್ತಾ ಇದೆ, ಜರಿ ಹತ್ರ ಬರ್ತಾ ಇದ್ದೀವಿ ನಾವು ಬಾರ್ಡ್ರ್ ಹತ್ರ. ಇದು ಒಂದು ಯಾವ ಥರನಾದರೂ ನಾವು ಮಾಡ್ಕೊಂಡು ಕಟ್ಕೋಬೋದು. ಯಾವುದು ಫಸ್ಟು ನೋಡ್ಕೋಬೇಕು, ಈ ಸ್ಯಾರಿಗೆ ಇದು ಲುಕ್ ಕೊಡುತ್ತಾ ಈ ಥರ ಡಿಸೈನು ಅಂತ ನಾವು ಮನಸ್ಸಲ್ಲಿ ನೋಡಿಕೊಂಡು ಕಟ್ಕೋಬೇಕು. ಜರಿ ಥ್ರೆಡ್ನು ನಾನು ಈ ಥರ ನೀಡಲ್ಗೆ ಹಾಕ್ಕೊಂಡು ಕಟ್ಕೊಳ್ತೀನಿ. ಈ ಥರ ನೀಡಲ್ ಸೆಂಟ್ರೊಳಗಡೆಯಿಂದ ಈ ಥರ ಹಾಕಿ ಕಟ್ಟಿದಾಗ ಟೈಟಾಗಿ ಬರುತ್ತೆ, ಮತ್ತು ನಮಗೆ ಕುಚ್ಚು ಜಾರಲ್ಲ, ಬೇಗ ಕೂಡ ಏನಾದರೂ ಸಿಗಾಕೊಂಡ್ರೂ ಕೂಡ ಅದು ನಮಗೆ ಕಿತ್ತೋಗೋ ಚಾನ್ಸಸ್ ಇರಲ್ಲ. ನೋಡಿ ನೀವು ನಾನು ಯಾವ ಥರ ನಾಟ್ ಹಾಕ್ತಾಯಿದ್ದೀನಿ ಅಂತ ನೋಡಿಕೊಂಡು ನೀವು ಇದೇ ರೀತಿ ಫಾಲೋ ಮಾಡಿದ್ರಿ ಅಂದರೆ ಕುಚ್ಚನ್ನ ಬೇಗನೆ ಆದಷ್ಟು ಬೇಗ ಕಟ್ಬೋದು. ಕಲರ್ ಕಾಂಬಿನೇಷನ್ ಮೇಯ್ನ್ ಆಗುತ್ತೆ. ಇದು ಪೂರ್ತಿ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ ಲಾಸ್ಟಲ್ಲಿ. ನೋಡಿ, ಈಸಿಯಾಗಿ ಒಂದು ಗ್ಯಾಪ್ ಅಂತ ನಿಮಗೆ ಬೇಕಂತ ಹೇಳಿದ್ರೆ ಏನು ಮಾಡಿ ಗೊತ್ತಾ, ಮಾರ್ಕಿಂಗಲ್ಲಿ ಮಾರ್ಕರ್ ಬರುತ್ತಲ್ಲ, ಅದನ್ನು ಮಾರ್ಕ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಎಷ್ಟು ಗ್ಯಾಪಲ್ಲಿ ಕುಚ್ಚನ್ನ ಕಟ್ಬೋದು ಅಂತ ಗೊತ್ತಾಗುತ್ತೆ. ಇದು ಈಸಿಯಾಗಿ ಕಟ್ಟುವಂಥದ್ದು. ನಾವು ಕೆಲವೊಂದು ಸರಿ ಅರ್ಜೆಂಟ್ ಇರುತ್ತೆ, ಆ ಟೈಮಲ್ಲಿ ನೋಡಿ ಇವಾಗ ಹೂ ಕಟ್ಟಿದಾಗೆ ಕಟ್ತಾರೆ ಈ ಥರ ಕೆಲವರು, ನಾನು ನೋಡಿದ್ದೀನಿ. ಫಸ್ಟು ಒಂದು ಸ್ವಲ್ಪ ಟೈಟಾಗಿ ಸುತ್ಕೊಬಿಡ್ಬೇಕು. ಸುತ್ಕೊಂಡಾದಮೇಲೆ ನೋಡಿ ಈ ಥರ ಕೆಲವರು ಈ ಥರ ಕಟ್ತಾರೆ. ಇದು ಸ್ವಲ್ಪ ಸ್ಲೋ ಆಗುತ್ತೆ, ಆದರೆ ಪ್ರಾಕ್ಟೀಸ್ ಇರೋರಿಗೆ ಬೇಗನೂ ಆಗುತ್ತೆ. ಮತ್ತು ಇದೇನಾಗುತ್ತೆ ಅಂದರೆ ಲಾಸ್ಟಲ್ಲಿ ನಾಟ್ ಹಾಕಿರ್ತೀವಲ್ಲ, ಕೆಲವೊಂದು ಟೈಮಲ್ಲಿ ಹಾಗೆ ಬಿಚ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾನು ಈ ಮೆಥಡನ್ನ ಫಾಲೋ ಮಾಡಲ್ಲ. ನನಗೆ ಈಸಿ ಮೆಥಡ್ ಅಂತಂದರೆ ನೀಡಲಲ್ಲಿ ನಾಟ್ ಮಾಡ್ಕೊಳ್ಳೋದು ತುಂಬ ಈಸಿಯಾಗಿ ಮತ್ತು ಲಾಕ್ ಕೂಡ ಕರೆಕ್ಟಾಗಿ ಆಗುತ್ತೆ. ಅದಕ್ಕೋಸ್ಕರ ನಾನು ನೀಡಲಲ್ಲಿ ಜರಿ ಥ್ರೆಡ್ನ ಹಾಕ್ಕೊಂಡು ಇಟ್ಕೊಂಡಿರ್ತೀನಿ. ಸ್ವಲ್ಪ ನಾವು ಜಿಗ್ಜಾಗ್ ಮಾಡಿರ್ತೀವಲ್ಲ, ರೇಷ್ಮೆ ಸೀರೆ ಸ್ವಲ್ಪ ದಪ್ಪ ಇರೋದ್ರಿಂದ ಎಳೆಯುವಾಗ ಸ್ವಲ್ಪ ಕಷ್ಟ ಆಗ್ಬೋದು. ಅದಕ್ಕೆ ನೀವೇನು ಮಾಡಿ, ಮಾರ್ಕ್ ಮಾಡ್ಕೊಂಬಿಟ್ಟು ಒಂದು ಕ್ರೋಸ ಇರುತ್ತಲ್ಲ, ಅದರಲ್ಲಿ ಒಂದು ಸರಿ ಮೇಲೆ ಕೆಳಗೆ ಮಾಡಿದ್ರೆ ನಿಮಗೆ ಹೋಲ್ ಈಸಿಯಾಗಿ ಸಿಗುತ್ತೆ. ನೆಕ್ಸ್ಟು ನೀವು ಈ ಕುಚ್ಚದ ಥ್ರೆಡ್ ಹಾಕುವಾಗ ಈಸಿಯಾಗಿ ಕುಚ್ಚನ್ನ ಕಟ್ಕೋಬೋದು. ತುಂಬ ಈಸಿಯಾಗಿ ಕಟ್ಟುವಂಥ ಮೆಥಡ್ ಇದು.
ನೋಡಿ, ಮೇಯ್ನ್ ಏನಂದರೆ ನಾವು ಯಾವ ಥರ ಇಟ್ಕೊಳ್ತೀವಿ ಅನ್ನೋದು. ಬೇಬಿ ಕುಚ್ಚನ್ನ ಕಟ್ಟುವಾಗ ನಾವು ಯಾವ ಆ್ಯಂಗಲಲ್ಲಿ ಇಟ್ಕೊಳ್ತೀವಲ್ಲ, ಆ ಆ್ಯಂಗಲ್ ಇಟ್ಕೊಂಡಿರೋದ್ರ ಮುಖಾಂತರನೂ ಕೂಡ ಕುಚ್ಚು ಕಟ್ಟೋದು ನಮಗೆ ಈಸಿಯಾಗಿ ಬರುತ್ತೆ. ನೋಡಿ, ಇದು ಪೂರ್ತಿ ಕಟ್ಟಾಗಿದೆ. ಅಂದರೆ ಇದು ಸ್ವಲ್ಪ ಲೆಂತ್ ಕೇಳಿದ್ದಾರೆ 1 ಇಂಚು, ಹಂಗಾಗಿ ನಾನು ಸ್ವಲ್ಪ ಲೆಂತನ್ನ ಇಟ್ಟಿದ್ದೀನಿ. ಎಲ್ಲ ಅವ್ರ ಹತ್ರ ಶಾರ್ಟ್ ಚಿಕ್ಕ ಚಿಕ್ಕದಾಗಿತ್ತಂತೆ, ಇದೊಂದು ಸ್ವಲ್ಪ ಲೆಂತ್ ಕೊಡಿ ಅಂತ ಹೇಳಿದರು. ಸ್ವಲ್ಪ ಲೆಂತಿಯಾಗಿ ಇದನ್ನು ಕಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಪೂರ್ತಿ ವಿಡಿಯೋ ನೋಡಿ, ಆವಾಗ ನಿಮಗೆ ಬೇಬಿ ಕುಚ್ಚು ಕಟ್ಟೋದು ತುಂಬ ಈಸಿಯಾಗಿ ಕಲ್ತ್ಕೋಬೋದು. ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ಲಾಗಿದೆ. ಇದು ಪಿಸ್ತಾ ಗ್ರೀನು, ಇದರಲ್ಲಿ ಬೇರೆ ಕಲರ್ ಕಾಣಿಸ್ತಾ ಇದೆ, ಆದರೆ ಕಲರೇ ಇದು ಬೇರೆ ಕಲರ್ ಇದೆ. ಅದಕ್ಕೆ ಇವಾಗ ಝೂಮ್ ಹಾಕಿ ತೋರಿಸ್ತಾ ಇದ್ದೀನಿ. ಪಿಸ್ತಾ ಗ್ರೀನ್ ಇವಾಗ ಕಾಣಿಸ್ತಾ.